ಹಲೋ ಎವ್ರಿವನ್, ಬೆಳಗ್ಗೆಯಿಂದನೇ ಮಿನಿ ವ್ಲಾಗ್ನ ಶೂಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ನಾನು ವೀಡಿಯೋನೇ ಅಪ್ಲೋಡ್ ಮಾಡಿರಲಿಲ್ಲ. ವೀಡಿಯೋ ಆಗಿರ್ಬೋದು, ಮಿನಿ ವ್ಲಾಗ್ ಆಗಿರ್ಬೋದು, ಶಾರ್ಟ್ ವೀಡಿಯೋಗಳಾಗಿರ್ಬೋದು, ಯಾವುದು ಸಹ ಅಪ್ಲೋಡ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಸಬ್ಸಿಗೆ ಸೊಪ್ಪಿನ ಪಲಾವ್ ಮತ್ತು ಬಜ್ಜಿನ ಮಾಡ್ಕೊತಾ ಇದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ರೆಡಿ ಮಾಡ್ಕೊಬೋದು. ಇನ್ನು ಬಜ್ಜಿನೂ ಸಹ ಕ್ರಿಸ್ಪಿಯಾಗಿ ಸಹ ಬಂದಿತ್ತು. ಇವತ್ತು ನಮ್ಮ ಚಿಕ್ಕತ್ತೆ ಮನೇಲಿ ಸ್ವಲ್ಪ ಫಂಕ್ಷನ್ಗೆ ಸಕ್ಕ ಕರೆದಿದ್ರು, ಶ್ರಾವಣ ಪೂಜೆಗೆ ಅಂತ. ನಾನು ಸಹ ಸಿಂಪಲಾಗಿ ರೆಡಿಯಾಗಿ ಪಾಪನೂ ಸಹ ರೆಡಿ ಮಾಡಿಸಿ ಅಲ್ಲಿ ನಾವು ಆಟೋದಲ್ಲೇ ಹೋದ್ವಿ. ನಾಲ್ಕೈದು ಜನ ಇದ್ವಲ್ಲ ಅದಕ್ಕೆ. ನಾವು ಹೋಗುವಷ್ಟರಲ್ಲಿ ಪೂಜೆನೂ ಸಹ ಆಗ್ತಾಯಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಅತ್ತೆ ಮನೇನ ನೋಡ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ಹೊಸ ಮನೆ ಕಟ್ಟಿದ್ರಲ್ಲ ಅಲ್ಲಿ ತುಂಬಾ ಚೆನ್ನಾಗಿ ಸಿಂಪಲಾಗಿ ಕಟ್ತಾಯಿದ್ರು. ನೋಡೋಕ್ಕೂ ಸಹ ತುಂಬಾ ಚೆನ್ನಾಗಿತ್ತು. 2 ಡೇಸ್ ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದೆ. ಫುಲ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ.